Hotel Gurudeva Inn A C. ಹಾಂ, ಹದಿನಾಲ್ಕು ಜನರಿಗೆ ಎರಡು ದಿನಕ್ಕೆ ಎಂಟು ಸಾವಿರ. ಕಾಶಿ ವಾರಣಾಸಿಯಿಂದ ರೈಲ್ವೆ ಸ್ಟೇಷನಿಂದ ಕಾಶಿ ದೇವಸ್ಥಾನದ ಹತ್ರ. ಕಾಶಿ ಕಾಶಿಯಲ್ಲಿ ಬೊಂಡಕ್ಕಾಗಿ ಹೊಡೆದಾಟ.
ಹೊಡೆದಾಟ ಅಲ್ಲ, ಇಲ್ಲಿ ಎಪ್ಪತ್ತು ರೂಪಾಯಿ ನಮ್ಗೆ ಮಾರಾಟ ಇಲ್ಲ ನಮ್ಗೆ.
<laughs> ಏಯ್ ತುಗ್ನಾಕ್ರೈ ಪಾರ್ಕಿಂಗ್ ಪ್ಲೇಸ್ ಅದ. Goodwill goodwill two wheeler parking place. Kala Bhairava temple.
ಎತ್ತಿ ಜಾಗ.
Banaras Varanasi. ಬೆಳಿಗ್ಗೆ ಹತ್ತುವರೆ ಹತ್ತುವರೆ ಗಂಟೆಗೆ ದೇವಸ್ಥಾನಕ್ಕೆ ಜನ. ವಾರಣಾಸಿ ಕಾಶಿ ವಿಶ್ವನಾಥ ಕಾರಿಡಾರ್ ಘಾಟ್ ಹತ್ರ, ಹರಿಶ್ಚಂದ್ರ ಘಾಟ್ ಇದ್ರ ಹತ್ರ ಇದೆ. ಒಳ್ಳೆ ಇದೆ. ಎಂತ ಇದೆ? ದಶಾಶ್ವಮೇಧ ಭವನ, ಉಡುಪಿ, ಮುಂಬೈ. ಏ ಎಂತ ದೋಸೆ ಹೇಳಿರಿ?
ಮಸಾಲೆ ಮಸಾಲೆ ಮತ್ತು ಆನಿಯನ್ ದೋಸೆ ಇತ್ತು, ನಲವತ್ತು ರೂಪಾಯಿ ಸಸ್ತ.
ಸಸ್ತ.
ಇಲ್ಲೇ ಇಲ್ಲೇ ಕಡಿಮೆ ಇತ್ತು, ಬೇರೆ ಬದಿಗೆಲ್ಲ ಜಾಸ್ತಿ ಇತ್ತು.
ಬೇರೆ ಬೇರೆ ಮೂವತ್ತು ಮೂವತ್ತೈದು ಇರ್ಬೋದು. ಇಲ್ಲಿ ನಲ್ವತ್ತು.
ಜಾಸ್ತಿ ದೇವರೇ ಬೀಳತ್ತ ಅಲ್ಲಿ ಆಲೋಚನೆ ಮಾಡ್ಕ ಸ್ವಲ್ಪ.
सांग कसं पळते
ಮಸಾಲೆ ಚೂರು ಬಿದ್ದು.
कोल कोल काय तमाशा?
ದೋಸೆ ಮಸಾಲ ಯಾವ ಮಸಾಲೆ ದೋಸೆ ಮಾಡ್ತೀವಿ.
ये क्या भैया? मसाला ओनियन.
ಚಾಯ್ ಎಲ್ಲಿಂದ ಯಾಕೆ ಬಂದೀಗ? ಚಾಯ್ ಚಾಯ್ ಎಲ್ಲಿಂದ ಯಾಕೆ ಬಂದಿ? ಎಷ್ಟು? ಹತ್ತು ರೂಪಾಯಿ ಚಾ ಕೊಡ್ಬೋದು ನೀನು ಅದು ಸಾಂಬಾರು ಹಾಕ್ತಾರೆ.
ನಲ್ವತ್ತು ನಲ್ವತ್ತು ರೂಪಾಯಿ ಸಸ್ತ. ಮ್ಯಾಪ್ ಆಫ್ ವಾರಣಾಸಿ, ವಾರಣಾಸ ಘಾಟಿನ ನಕ್ಷೆ. ಯಬ್ಬಾ, ಈ ಮ್ಯಾಪ್ ನೋಡಿ ಘಾಟ್ ಹುಡುಗಿದ್ರು ಅಷ್ಟೇ. ದಶಾಶ್ವಮೇಧ ಘಾಟ್. ಯಾ ತೀರ್ಥ ಯೋಂಕ್.
ಗಂಗಾ ಇದನ್ನು ತೋರ್ಸೋರೆಲ್ಲ ತುಂಬ ತೋರಿಸಿದ್ದಾರೆ, ನನಗಷ್ಟು ತೋರಿಸ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ತೋರಿಸೋದು ಅಷ್ಟೇ. ನಂಗೆ ಗೊತ್ತಿ, ಬರೀ ವಿಡಿಯೋ ಮಾತ್ರ, ಮಾತಾಡ್ಲಿಕ್ಕೆ ಬರೋದಿಲ್ಲ ಏನು ಮಾತಾಡ್ಬೇಕಂತ ಇದ್ರ ಬಗ್ಗೆ. Archaeological Survey of India, Archaeological Survey of India. Kashi ಕಾರಿಡಾರ್ನ ಎದುರುಗಡೆ ಇದ್ದೇವೆ. Kashi corridor gate entrance. Kashi ಕಾರಿಡಾರ್ನ ಎದುರುಗಡೆ ಇರುವ ಮಣಿಕರ್ಣಿಕಾ ಘಾಟ್. ಇಲ್ಲಿ ಈವಾಗಲೇ ಕೆಲವು ಅಂತ್ಯ ಸಂಸ್ಕಾರ ನಡೀತಾ ಇದೆ. ಪ್ರವೇಶ ದ್ವಾರ. ಇಲ್ಲಿ ಒಳ ಬಂದವರು ಕೂಡಲೇ ಸೀದಾ ಬಲಗಡೆ ದೇವಸ್ಥಾನದ ಲಾಕರ್ ಇದೆ. ಇಲ್ಲಿ ಲಾಕರಲ್ಲಿ ನಿಮ್ಮ ಬಟ್ಟೆ ಮತ್ತು ಮೊಬೈಲ್, ವಾಚ್ ಎಲ್ಲ ಇಟ್ಟು, ಇಲ್ಲಿ ಚಪ್ಪಲಿಟ್ಟು ಸೀದಾ ಹೋಗ್ತಾ ಇರೋದು. ಕಾಶಿ ಕಾರಿಡಾರ್, ಶಂಕರಾಚಾರ್ಯ ಪೀಠ, ಶಂಕರಾಚಾರ್ಯ. ಅಲ್ಲೇ ಬಲಗಡೆ ಮೆಟ್ಲಲ್ಲಿ ಹೋಗೋದಾದ್ರೆ ಮೆಟ್ಲಲ್ಲಿ ಹೋಗ್ಬೋದು, ಆಕ್ಸಿಲೇಟರ್ ಬೇಕಾದ್ರೆ ಆಕ್ಸಿಲೇಟರ್ ಉಂಟು, ಹತ್ತಿ ಹೋಗ್ತಾ ಇರೋದು ಮೇಲೆ. ಹಾಗೆ ಕಾರಿಡಾರಲ್ಲಿ ಮುಂದೆ ಬಂದರೆ ಇಲ್ಲಿ ಎಡಗಡೆ ಉಡುಪಿ ಎಕ್ಸ್ಪ್ರೆಸ್ ಮುಂಬೈ ಹೋಟ್ಲಿದೆ. ಹಾಗೆ ಭಾರತಾಂಬೆಯ ಮೂರ್ತಿ, ಮತ್ತಿಂದೆ ಶಿವನಾಲಯ. ಹಾಗೆ ಮುಂದೆ ಬಂದರೆ ಇಲ್ಲಿ ಒಂದು ಮೂರ್ತಿ. ಇಲ್ಲಿ ಕೊನೆ, ಇಲ್ಲಿಂದ ಮುಂದೆ ಮೊಬೈಲ್ ಅಲೋ ಇಲ್ಲ. ಕಾಶಿ ವಿಶ್ವನಾಥ ಅಲ್ಲಿ ತೋರ್ತಾ ಇದ್ದಾನೆ ನೋಡಿ, ಕಾಶಿ ವಿಶ್ವನಾಥನ ಮಂದಿರ. ಇಲ್ಲೊಂದು ನೋಡಿ, ದುರ್ಲಭ ದರ್ಶನ ಕೇಂದ್ರ, ಅಂದರೆ ಪೂರ ಕಾಶಿ ವಿಶ್ವನಾಥನ ಪೂರ ವಿಡಿಯೋ, ತ್ರೀ ಡಿ ವಿಡಿಯೋ, ನೂರೈವತ್ತು ರೂಪಾಯಿ ಹತ್ತು ನಿಮಿಷಕ್ಕೆ.
ದೇವಸ್ಥಾನದ ಒಳಗೆ ಹೋದ್ರ ಮೇಲೆ ಅಲ್ಲೇ ಎಡಗಡೆ ಎಲ್ಲ ಆದ್ರ ಮೇಲೆ ಮಧ್ಯಾಹ್ನ ಊಟ ಮಾಡುವವರಿಗೆ ಒಂದು ಮಾಹಿತಿ ಇದೆ. ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಐದು ಗಂಟೆ ತನಕ ಒಳ್ಳೆ ಊಟ, ಮತ್ತು ಆರು ಗಂಟೆಯಿಂದ ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಒಳ್ಳೆ ಊಟ. ಮಳೆ ಬರ್ತಾ ಇದೆ ವಾರಣಾಸಿಯಲ್ಲಿ, ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ. ಸಂಜೆ ಗಂಗಾರತಿಗೆ ರೆಡಿ ಆಗಬೇಕು. ಈಗ ಗಂಟೆ ನಾಲ್ಕು ಇಪ್ಪತ್ತು. ಫುಲ್ ಟೆಂಪಲ್, ಬಾಬಾಶ್ರಮ, ಹ್ಞೂ ಎಲ್ಲ ಕಡೆ ಏನು ಮಾಡಿದ್ದಾನೆ, ಏನಿದೆ ಏನು ಹೋಗಿದೆ. ಇದು ಯಾವ ಘಾಟ ಅಣ್ಣ? ಅಣ್ಣ ಯಾವ ಘಾಟ್ ಇದು? ಮಣಿಕರ್ಣಿಕಾ. ಮಣಿಕರ್ಣಿಕ ಅಲ್ವಾ? ಮಣಿಕಂಠ ಅಲ್ವಾ? ಮಣಿಕರ್ಣಿಕ ಅಲ್ವಾ? ಕ್ಯಾ ಘಾಟೆ ಬೈ? ಮಣಿಕರ್ಣಿಕಾ ಕಂಚೆ ತ್ಯಾಚೆ. ಹಾಂ, ಮಣಿಕರ್ಣಿಕಾ ಘಾಟ್, ಮಣಿಕರ್ಣಿಕಾ ಘಾಟ್, ಬೌನ್ಸ್ಲೆ ಘಾಟ್, ಗಣೇಶ್ ಘಾಟ್, ಮೆಹತ್ ಘಾಟ್, ರಾಮ್ ಘಾಟ್, ಜಟರ್ ಘಾಟ್, ರಾಜ್ ಗ್ವಾಲಿಯರ್ ಘಾಟ್, ಮಾ ಮಂಗಲ ಗೌರಿ ಮಂದಿರ ಜಾನೇಕ ಮಾರ್ಗ. ಇದರಲ್ಲೇ ಕಾಳಭೈರವ ಕಂತ್ರಿ, ಕಾಲಭೈರವ ಕಾಲಭೈರವ ಮಂದಿರ. ಈ ದಾರಿಯಲ್ಲಿ ಹೋಗ್ಬೇಕು. ಇಲ್ಲಿ ಮೇಲತ್ತಿ ಹೋದ್ರೆ ಆಗುದಿಲ್ಲ, ಕಷ್ಟ ಕಷ್ಟ ಆಗ್ತಾ ಉಂಟು ಮೆಟ್ಲತ್ಲಿಕ್ಕೆ. ಕಾಲೆಲ್ಲ ನೋಯ್ತಾ ಇದೆ, ಗೊತ್ತಿಲ್ಲ ಯಾಕಂತ. ವೈಷ್ಣೋದೇವಿ ಮಂದಿರಕ್ಕೆ ನಡ್ಕೊಂಡೋಗಿ ಬಂದು ಸಾಕಾಗಿತ್ತು, ಅದ್ರೊಟ್ಟಿಗೆ ಇದು ಕಷ್ಟ ಆಗುತ್ತೆ. ಗಲ್ಲಿ ಗಲ್ಲಿ ತಿರುಗ್ತಾ ಹೋಗ್ಬೇಕು, ಪೂರ ಗಲ್ಲಿ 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 ಗಲ್ಲಿ. ಯಾವ ಗಲ್ಲಿಯಲ್ಲಿ ಹೋದರೂ ಚಿತ್ರಕಲೆಗಳು.
ಚಿತ್ರಕಲೆಗಳ ತವರೇನು ಅನ್ನಿಸುತ್ತಿದೆ. ಎಲ್ಲ ಥರದ ಚಿತ್ರ ಉಂಟು. ಈ ಗಲ್ಲಿಗಳಲ್ಲಿ ಅಂಗಡಿಗಳು, ಅಂಗಡಿಗಳೊಂದಿಗೆ ಚಿತ್ರಗಳು, ಚಿತ್ರಗಳೊಂದಿಗೆ ದೇವರ ಸ್ಥಾನಗಳು. ಇಲ್ಲೊಂದು ವಿಶೇಷ ಅಂದರೆ ಎಲ್ಲೋದ್ರೆ ಲಸ್ಸಿಗಳು, ಎಲ್ಲೇ ಹೋಗಲಿ ಲಸ್ಸಿ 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 ಲಸ್ಸಿ. ಮೊನ್ನೆ ಮಥುರದಲ್ಲಿ ಲಸ್ಸಿ, ಡೆಲ್ಲಿಯಲ್ಲಿ ಲಸ್ಸಿ, ಅಯೋಧ್ಯ ಲಸ್ಸಿ. ಹುಡುಕಿಕೊಂಡ ಬಂದ ದೇವಸ್ಥಾನ ಕಾಲಭೈರವ ಮಂದಿರ. ಒಂದು ಗಲ್ಲಿಯಲ್ಲಿ ಕೊನೆಗೂ ಬಂದು ತಲುಪಿದ್ದೇವೆ.
ಯೂಟ್ಯೂಬ್ ಇದು ತೋರ್ಸ, ಇದು ಹೇಳ ಯೂಟ್ಯೂಬ್ ಆಗ
ಹಾ, ಈ ಕಾಶಿಯಲ್ಲಿ ಯಾರು ಯಾವ ಅಂಗಡಿಯವರು ಸರಿಯಾದ ದಾರಿ ತೋರಿಸುವುದಿಲ್ಲ.
ಸರಿಯಾಯ್ತು.
ಅವರದ್ದೇ ಅಂಗಡಿ ವ್ಯಾಪಾರ ಆಗುದಾದ್ರೆ ಮಾತ್ರ ಅವರೇ ಕರ್ಕೊಂಡು ಹೋಗ್ತಾರೆ. ಅದು ಬಿಟ್ಟು ಮತ್ ನಾವೇ ಹೋಗ್ತೇವೆ, ಯಾರ ಹತ್ರ ಕೇಳ್ತೇವೆ ಅಂತ ಆಸೆ ಬೇಡ, ಸುಮ್ಮನೆ ವೇಸ್ಟ್. ಕಾಶಿ ವಿಶ್ವನಾಥ ಮಂದಿರದ ವಿಶ್ವನಾಥ ಗೇಟ್ ಮೇನ್ ಎಂಟ್ರೆನ್ಸಾ? ಅದು ಆಚೆ ಕಾರಿಡಾರಾ? ಅಯ್ಯಬ್ಬ, ಫುಲ್ ರಶ್. ಕಾಶಿ ವಿಶ್ವನಾಥನ ದರ್ಶನಕ್ಕೆ ಫುಲ್ ಜಾಮ್. ಸಂಜೆ ಮೇಲೆ ಫುಲ್ ಜನ ಇದ್ದಾರೆ, ಫುಲ್ ಟ್ರಾಫಿಕ್ ಜಾಮ್. ಅಣ್ಣ, ಯಾರಾದರೂ ಇಲ್ಲಿ ಬಂದ್ರೆ ಕಾಶಿಗೆ ದಯವಿಟ್ಟು ಗೂಗಲ್ ನಂಬೇಡಿ, ಯಾರನ್ನೂ ನಂಬೇಡಿ. ಎಷ್ಟೇ ಕಷ್ಟ ಆದರೂ ಸರಿ, ಒಬ್ರ ಹತ್ರ ಒಬ್ರ ಹತ್ರ ಕೇಳೋದು ಜಾ ಜಾಗದ ರೂಟನ್ನ ಹತ್ತು ಜನರ ಹತ್ರ ಕೇಳಿ, ಇಲ್ದಿದ್ರೆ ಭಾರಿ ಕಷ್ಟ ಉಂಟು, ಸಿಗುದಿಲ್ಲ. ಇದು ಒಂಥರ ಏಳು ಸುತ್ತಿನ ಕೋಟೆ ತರ ಇದೆ, ಎಲ್ಲಾದ್ರೂ ತಿರುಗ್ತಾ ಇರ್ತೇವೆ. ಒಂದು ಕಡೆ ಕೇಳುವುದನ್ನು ಹತ್ತು ಸಲ ಕೇಳಬೇಕು. Shopping centre, Varanasi shopping centre.